ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
ಹಲೋ, ಇದೊಂದು ಈಚರ್ ಒಂದು ಗಾಡಿ ಕಳ್ಸ್ಬಿಡಲ್ಲ ಈ ಸರ್?
ಹಾ, EiCHER 548 ಅಂತ ಹೇಳಿ ಸರ್ ಅದು ಗಾಡಿ ಹೆಸರು.
548?
ಹ್ಮ್.
ಮಾಡಲ್ ಎಷ್ಟು?
ಅದು 2022 ಮಾಡಲ್ ಸರ್.
22. ಓನರ್ ಎಷ್ಟಾಗಿದೆ?
2022.
ಓನರ್ಶಿಪ್?
ಸರ್, ಇನ್ನೂ ಪಾಸಿಂಗ್ ಆಗಿಲ್ಲ.
ಹಾಂ ಹಾಂ
ಯಾರು ಗಾಡಿ ಖರೀದಿ ಮಾಡ್ತಾರೋ ಅವ್ರ ಹೆಸರಲ್ಲಿ ಫಸ್ಟ್ ಪಾರ್ಟಿ ಮಾಡಿ ಕೊಡ್ತೀನಿ.
ಅವರೇ ಫಸ್ಟ್ ಓನರ್ ಆಗ್ತಾರಾ?
ಹೌದು ಸರ್.
ಇವಾಗ ಹೆಂಗ್ ತಗೊಂಡ್ರಿ ಶೋರೂಮ್ ಇಂದ ಇದು ಗಾಡಿ?
ಶೋರೂಮ್ ಇಂದ ತಗೊಂಡಿದ್ದೆ ಸರ್ ಗಾಡಿ. ಲೋನ್ ಕಟ್ಟದೆ ಇರೋದಕ್ಕೆ ಫೈನಾನ್ಸ್ ಅಲ್ಲಿ ತಗೊಂಡ್ ಹೋಗಿದ್ರು.
ಹಾಂ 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 ಹೌದಾ? ನೀವು ತಗೊಂಡ್ ಬಂದಿದ್ದೀರಾ?
ನಾನ್ ತಗೊಂಡ್ಬಂದಿದ್ದೇನೆ ಸರ್ ಗಾಡಿನ.
ಈಗ ಫಸ್ಟ್ ಪಾರ್ಟಿ ಮಾಡಿಸ್ಕೊಡ್ತೀರಾ ಗಾಡಿ ತಗೊಂಡ್ರೆ?
ಫಸ್ಟ್ ಪಾರ್ಟಿ ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ ಮಾಡಲ್ ಎಷ್ಟು ಅಂದ್ರೆ 22?
22 sir, manufacturing year.
Documents ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಇದೆ ಸರ್.
ಎಷ್ಟು HP ಗಾಡಿ ಇದು?
ಇದು 48 HP ಗಾಡಿ ಸರ್.
48 HP. Engine ಒಂದೇನ ಕೊಡ್ತಾ ಇರೋದು?
ಸರ್, ಇಂಜಿನ್ ಮಾತ್ರ ಕೊಡ್ತಾ ಇರೋದು.
ಇಂಜಿನ್ ಮಾತ್ರ.
ಹ್ಮ್.
ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ ಇದು?
ಸರ್, ಲೊಕೇಶನ್ ಬಿಜಾಪುರ ಇದು.
ಬಿಜಾಪುರ್.
ಹಾ, ಬಿಜಾಪುರ ಸರ್.
ರೇಟ್ ಎಷ್ಟು ಹೇಳ್ತೀರಿ ಗಾಡಿಗೆ?
ರೇಟ್ ಇದನ್ನ 6.5 ಲಕ್ಷ ಹೇಳಿದೀನಿ ಸರ್ ಅದಕ್ಕೆ.
6.5 ಹೇಳ್ತಿದ್ದೀರಾ?
ಹ್ಮ್.
ಲೋನ್ ಆಪ್ಷನ್ ಏನಾದ್ರು ಕೊಡ್ತಾ ಇದ್ದೀರಾ ಗಾಡಿಗೆ?
ಇಲ್ಲ ಸರ್, ಲೋನ್ ಆಪ್ಷನ್ ಇಲ್ಲ ಸರ್.
ಲೋನ್ ಆಪ್ಷನ್ ಏನಿಲ್ಲ?
ಇಲ್ಲ ಇಲ್ಲ.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ ಇದು?
ಇದು 710 ಗಂಟೆ ಆಗಿದೆ ಸರ್.
710 ಗಂಟೆ.
ಹಾ.
ಎಷ್ಟು ಎಷ್ಟು ತಗೊಳ್ತಾನೆ ಡೀಸೆಲ್ ಗಂಟೆಗೆ?
ತಗೋ ಸರ್, 2.5 ಲೀಟರ್ ತಗೋತೆ ಸರ್ ಇದು. ಏರ್ ಕೋಲ್ಡ್ ಗಾಡಿ ಇದು.
2.5 ಲೀಟರ್.
ವಾಟರ್ ಕೋಲ್ಡ್ ಅಲ್ಲ, ಏರ್ ಕೋಲ್ಡ್ ಇದೆ.
ಏರ್ ಕೋಲ್ಡ್ ಗಾಡಿನ ಇದು?
ಏರ್ ಕೋಲ್ಡ್ ಗಾಡಿ ಸರ್ ಇದು.
ಬಟ್ ಟೈರ್ ಎಲ್ಲ ಕಂಪ್ಲೀಟ್ ಟೈರ್ಗಳು ಇದೆಯಲ್ಲ?
ಕಂಪ್ನಿ ಟೈರ್ ಇದೆ ಸರ್.
ಪ್ರೈಸ್ ಎಷ್ಟಿದೆ? ಆರು?
6,50,000 ಸರ್.
ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಒಂದ್ 6,25,000 ಕೊಡ್ತೀನಿ ಸರ್.
6.25 ಫೈನಲ್?
ಹ್ಞೂ ಸರ್.
ತಗೊಳ್ಳೋರು ಫಸ್ಟ್ ಓನರ್.
ತಗೊಳ್ಳೋದು ಫಸ್ಟ್ ಓನರ್, ಪಾರ್ಟಿ ಮಾಡ್ಕೊಡ್ತೇನೆ.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ.
Okay sir.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.